ಹಾಯ್ ಎಲ್ರಿಗೂ ನಮಸ್ತೆ. ನಾವು ಈ ದಿನ ಒಂದು 37 ಎಕರೆ ತುಂಬ ಸುಂದರವಾದಂಥ ಒಂದು ಒಳ್ಳೆ ಜಾಗನ ನೋಡೋಕೆ ಹೋಗ್ತಿದ್ದೀವಿ. ಹಾಗೆ ಈ ಜಾಗದಲ್ಲಿ ಒಂದು ಚಿಕ್ಕದಾಗಿರೋ ಒಂದು ಹೋಮ್ ಸ್ಟೇ ಕೂಡ ಇದೆ. ತುಂಬ ಹಳೆಯ ಹೋಮ್ ಸ್ಟೇ ಇದು. ನೋಡಿ, ರಸ್ತೆ ನೀವು ಇವಾಗ ನೋಡ್ತಿದ್ದೀರಾ. ಸಿಮೆಂಟ್ ರಸ್ತೆಯಿಂದ ಎಕ್ಸಾಕ್ಟ್ಲಿ 1 ಕಿಲೋಮೀಟರ್ ಈ ಥರ ಮಣ್ಣಿನ ರಸ್ತೆಯಲ್ಲಿ ನೀವು ಪ್ರಾಪರ್ಟಿಗೆ ಹೋಗಬೇಕಾಗುತ್ತೆ. ನಮ್ಮ ಮೊದಲ ಪ್ರಯತ್ನ ಡ್ರೋನಲ್ಲಿ ವಿಡಿಯೋ ಮಾಡ್ತಿದ್ದೀವಿ, ನಿಮಗೆಲ್ಲ ನೀಟಾಗಿ ಅರ್ಥ ಆಗಲಿ ಪ್ರಾಪರ್ಟಿ ಬಗ್ಗೆ ಅಂತ. ಸೊ ಪೂರ್ತಿ ಪ್ರಕೃತಿ ಮಧ್ಯೆ ಈ ಪ್ರಾಪರ್ಟಿ ಇದೆ. ಹಾಗೆ ಈ ಪ್ರಾಪರ್ಟಿಯ ಲೊಕೇಶನ್ ಹೇಳ್ಬಿಡ್ತೀನಿ ನಿಮಗೆ. ಈ ಪ್ರಾಪರ್ಟಿಯ ಲೊಕೇಶನ್ ಹಾಸನ ಜಿಲ್ಲೆ ಸಕಲೇಶಪುರ ತಾಲ್ಲೂಕು ಬರುತ್ತೆ. ಹಾಗೆ ಈ ಪ್ರಾಪರ್ಟಿ ಕೂಡ್ ರಸ್ತೆಯಿಂದ ತುಂಬ ಹತ್ತಿರ ಆಗುತ್ತೆ, ಮಲ್ಲಳ್ಳಿ ಫಾಲ್ಸ್ಗೆ ಹತ್ತಿರ ಆಗುತ್ತೆ. ಕೊಡಗು ಮತ್ತು ಹಾಸನ ಬಾರ್ಡ್ರ್ ಅಂತ ಹೇಳ್ಬೋದು. ತುಂಬ ಟೂರಿಸ್ಟ್ ಪ್ಲೇಸ್ಗಳಿರುವಂಥ ಜಾಗ. ಹಾಗೆ ಬಿಸ್ಲೆ ವ್ಯೂ ಪಾಯಿಂಟ್ಗೂ ಕೂಡ ಈ ಪ್ರಾಪರ್ಟಿ ಹತ್ತಿರ ಆಗುತ್ತೆ. ಪೂರ್ತಿ ಬೆಟ್ಟ ಗುಡ್ಡಗಳ ವ್ಯೂ ಇದೆ ನೋಡಿ, ನೋಡ್ತಿದ್ರ. ಪ್ರಾಪರ್ಟಿ ಸುತ್ತಲೂ ನಿಮಗೆ ಈ ಥರ ಮಣ್ಣಿನ ರಸ್ತೆ ಕೂಡ ಇದೆ. ಹಾಗೆ ಹೋಮ್ ಸ್ಟೇ ಕೂಡ ನೀವು ನೋಡ್ತಿದ್ರ, ಒಂದು ಚಿಕ್ಕ ಹೋಮ್ ಸ್ಟೇ ಅಂತ ಹೇಳ್ಬೋದು. 37 ಎಕರೆ ಪೂರ್ತಿ ಸಿಂಗಲ್ ಬೌಂಡ್ರಿ ಸಿಗುತ್ತೆ. ಹಾಗೆ ಒಂದು 5ರಿಂದ 6 ಎಕರೆ ಒತ್ತುವರಿ ಕೂಡ ಇದೆ ಈ ಪ್ರಾಪರ್ಟಿಯಲ್ಲಿ. ಒಂದು ಸುಂದರವಾದಂಥ ವ್ಯೂ ಅಂತ ಹೇಳ್ಬೋದು. ನೇಚರ್ ಮಧ್ಯೆ ಇರುವಂಥ ಒಂದು ಸುಂದರವಾದಂಥ ಪ್ರಾಪರ್ಟಿ ಇದಾಗಿದೆ. ಟೋಟಲ್ ಆಗಿ 37 ಎಕರೆ ರೆಕಾರ್ಡ್ ಬರುತ್ತೆ, ಒಂದು 5-6 ಎಕರೆ ಒತ್ತುವರಿ ಬರುತ್ತೆ. ಹಾಗೆ ಅಕ್ಕಪಕ್ಕ ನಿಮ್ಗೆ ಹಳ್ಳಿಗಳಿದೆ, ಮನೆಗಳಿದೆ, ಸೇಫ್ಟಿ ಜಾಗ ಅಂತ ಹೇಳ್ಬೋದು. ಇನ್ವೆಸ್ಟ್ಮೆಂಟ್ ಮಾಡ್ತೀವಿ ಅನ್ನೋರಿಗೆ ಇದು ತುಂಬ ಸೂಕ್ತವಾದಂಥ ಜಾಗ. ನೋಡಿ, ನೋಡ್ತಿದ್ದೀರಾ. ಈ ಪ್ರಾಪರ್ಟಿಯಲ್ಲಿ ಒಂದು ಒಳ್ಳೆ ಕೆರೆ ಕೂಡ ಇದೆ. ಹಾಗೆ ಸ್ಟ್ರೀಮ್ ಕೂಡ ಹರಿಯುತ್ತೆ. ಮಳೆಗಾಲದಲ್ಲಿ ತುಂಬ ಜೋರಾಗಿ ಹರಿಯುತ್ತೆ, ಬೇಸಿಗೆ ಕಾಲದಲ್ಲಿ ಸ್ವಲ್ಪ ಕಮ್ಮಿ ಹರಿಯುತ್ತೆ. ಹಾಗೆ ನಿಮ್ಮ ಪ್ರಾಪರ್ಟಿ ಪಕ್ಕದಲ್ಲೇ ನಿಮಗೆ ನೀವು ನೋಡ್ತಿರ್ಬೋದು ಸ್ವರ್ಗದಂಥ ವ್ಯೂ ಪಾಯಿಂಟ್ ಇದೆ. ತುಂಬ ಒಳ್ಳೆ ಜಾಗ ಅಂತ ಹೇಳ್ತೀನಿ. ಅಪರೂಪದಲ್ಲೇ ಅಪರೂಪ ಈ ಥರ ಪ್ರಾಪರ್ಟಿಗಳು ಸಿಗೋದು. ಅದರಲ್ಲೂ 37 ಎಕರೆ ಈ ಥರ ಇದೆ ನೋಡಿ. ವ್ಯೂ ನೋಡಿ ಹೇಗಿದೆ ಅಂತ. ಸುಂದರವಾದಂಥ ಲೊಕೇಶನ್ನಲ್ಲಿ ಈ ಪ್ರಾಪರ್ಟಿ ಇದೆ ನೋಡಿ. ತುಂಬ ಅದ್ಭುತವಾದಂಥ ಬೆಟ್ಟ ಗುಡ್ಡಗಳ ಪರ್ವತ ಶ್ರೇಣಿಗಳ ನೋಟ. ಹಾಗೆ ಹೋಮ್ ಸ್ಟೇ ಮತ್ತು ರೆಸಾರ್ಟ್ ಮಾಡೋಕ್ಕೆ ತುಂಬ ಸೂಕ್ತವಾದಂಥ ಜಾಗ ಇದಾಗಿದೆ. ಈ ಪ್ರಾಪರ್ಟಿ ಜನರಲ್ ಪ್ರಾಪರ್ಟಿ ಆಗಿದೆ ಮತ್ತು ಡಾಕ್ಯುಮೆಂಟ್ಸ್ ಎಲ್ಲ ಪರ್ಫೆಕ್ಟ್ ಆಗಿದೆ. ಯಾವುದೇ ರೀತಿ ಲಿಟಿಗೇಷನ್ ಸಮಸ್ಯೆಗಳು ಏನೂ ಇಲ್ಲ. ನೋಡಿ ಯಾವ ಥರ ನಿಮಗೆ ವೆಸ್ಟರ್ನ್ ಘಾಟ್ ಕಾಣುತ್ತೆ ನೋಡಿ. ಒಂದು ಒಳ್ಳೆ ಲೊಕೇಶನಲ್ಲಿ ಪ್ರಾಪರ್ಟಿ ಇದೆ, ತುಂಬ ಚೆನ್ನಾಗಿದೆ ಪ್ರಾಪರ್ಟಿ. ಈ ಥರ ಪ್ರಾಪರ್ಟಿಗಳು ಸಿಗೋದು ಅಪರೂಪ, ದಯವಿಟ್ಟು ಯಾರೂ ಮಿಸ್ ಮಾಡ್ಕೋಬೇಡಿ.
ನಾನು ಮೊದಲೇ ಹೇಳ್ದಂಗೆ ಈ ಪ್ರಾಪರ್ಟಿ ಅಕ್ಕಪಕ್ಕದಲ್ಲಿ ನೋಡಿ ಮಲ್ಲಳ್ಳಿ ಫಾಲ್ಸ್ ಕೂಡ ಕಾಣ್ತಿದೆ, ತುಂಬ ಹತ್ತಿರ ಆಗುತ್ತೆ. The best property to invest ಅಂತ ಹೇಳ್ತೀನಿ. ಒಂದು ಸಂಪೂರ್ಣವಾದ ಮಲೆನಾಡು ಭಾಗ ಇದಾಗಿದೆ. ಪ್ರಾಪರ್ಟಿ ಸುತ್ತಲೂ ನೀವು ಈ ಥರ ತಿರುಗಾಡ್ಬೋದು. ಪೂರ್ತಿ ರೋಡಿನ ವ್ಯವಸ್ಥೆ ಕೂಡ ಇದೆ. ಹಾಗೆ ಬೆಲೆ ಕಟ್ಟಲಾಗದ ಮರಗಳು ಕೂಡ ಇದೆ ಈ ಪ್ರಾಪರ್ಟಿಲಿ. ತುಂಬ ಜಾತಿಯ ಕಾಡು ಮರಗಳಿದೆ. ಇನ್ನು ಒಂದು 60ರಿಂದ 70% ಲೆವೆಲ್ ಜಾಗನೇ ಬರುತ್ತೆ. ಒಂದು 30% ಸ್ವಲ್ಪ ಟೇಪರ್ ಬರುತ್ತೆ. ಸ್ಟೀಪ್ ಏನಿಲ್ಲ, ಸ್ವಲ್ಪ ಟೇಪರ್ ಇದೆ. ತುಂಬ ಒಳ್ಳೆ ಪ್ರಾಪರ್ಟಿ ಅಂತ ಹೇಳ್ತೀನಿ. ಈ ಏರಿಯಾದಲ್ಲಿ ವರ್ಷಕ್ಕೆ ಸರಿಸುಮಾರು 60ರಿಂದ 120, 130 ಇಂಚ್ ತನಕ ಮಳೆ ಆಗುತ್ತೆ. ನೋಡಿ ಪ್ರಾಪರ್ಟಿ ಪಕ್ಕದಲ್ಲಿ ಹೇಗಿದೆ ವ್ಯೂ ಅಂತ ನೀವು ನೋಡ್ತಿದ್ದೀರಾ. ಒಟ್ಟಾರೆ ಹೇಳೋದಾದರೆ the best property ಅಂತ ಹೇಳ್ತೀನಿ. ತುಂಬ ಚೆನ್ನಾಗಿದೆ. ಹಾಗೆ ನೋಡಿ ಕಾಟೇಜ್ಗಳ ಮುಂದೆ ನಿಮಗೆ ಜಾಗ ಯಾವ ಥರ ಇದೆ ಅಂತ ನೀವು ನೋಡ್ತಿದ್ದೀರಾ. ಒಂದು ತೋಟ ಮಾಡಲಿಕ್ಕೂ ಅಷ್ಟೇ ತುಂಬ ಚೆನ್ನಾಗಿದೆ, ಅಥವಾ ಹೋಮ್ ಸ್ಟೇ ರೆಸಾರ್ಟ್ ಮಾಡೋಕ್ಕೂ ತುಂಬ ಸೂಕ್ತವಾಗಿರುವಂಥ ಜಾಗ ಇದಾಗಿದೆ. ಇನ್ನು ಪ್ರೈಸ್ ವಿಚಾರಕ್ಕೆ ಬಂತು ಅಂದರೆ ಒಂದು ಎಕರೆಗೆ 30 ಲಕ್ಷ ಹೇಳ್ತಿದ್ದಾರೆ. ನೀವು ಆನ್ ಟೇಬಲ್ ಕೂತ್ಕೊಂಡು ಮಾತಾಡಿದ್ರೆ ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ. ಇದು ಡೆವಲಪರ್ ತೊಗೊಂಡಿರೋಂಥ ಪ್ರಾಪರ್ಟಿ, ಅವ್ರು ತೊಗೊಂಡು ಎಲ್ಲ ರೆಡಿ ಮಾಡಿ ಡೆವಲಪ್ ಮಾಡ್ತಿದ್ದಾರೆ. ಸೊ ಡಾಕ್ಯುಮೆಂಟ್ಸ್ ಎಲ್ಲ ಪರ್ಫೆಕ್ಟ್ ಆಗಿದೆ. ನಿಮಗೆ ನೀಟ್ ಆ್ಯಂಡ್ ಕ್ಲೀನಾಗಿ ಮಾಡಿಕೊಡ್ತಾರೆ. ಡಾಕ್ಯುಮೆಂಟೇಷನಲ್ಲಿ ಯಾವುದೇ ರೀತಿ ಕಾಂಪ್ರಮೈಸ್ ಇರೋದಿಲ್ಲ. ಇನ್ವೆಸ್ಟ್ಮೆಂಟ್ ಮಾಡೋರಿಗೆ the best ಅಂತ ಹೇಳ್ತೀನಿ. ತುಂಬ ಚೆನ್ನಾಗಿದೆ. ಇನ್ ಫ್ಯೂಚರಲ್ಲಿ ಈ ಥರ ಲೊಕೇಶನ್ಸಲ್ಲಿ ಇಷ್ಟು ವ್ಯೂ ಇರೋಂಥ ಪ್ರಾಪರ್ಟಿಗಳು ಸಿಗೋದಿಲ್ಲ. ವಾಟರ್ ಸೋರ್ಸು ಅಷ್ಟೇ ತುಂಬಾ ಚೆನ್ನಾಗಿದೆ. ನೋಡಿ ಹಳೆ ಬಿಲ್ಡಿಂಗ್ಸ್ ಆದರೂ ಎಷ್ಟು ನೀಟ್ ಆ್ಯಂಡ್ ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ ಅಂತ ನೀವು ನೋಡ್ತಿದ್ದೀರಾ. ಕನ್ವರ್ಷನ್ ಮಾಡಿಸ್ಕೊಂಡು ನೀವು ಇನ್ನೂ ಎಕ್ಸ್ಟೆಂಡ್ ಮಾಡ್ಕೊಬೋದು. ಸಖತ್ ಮಿಸ್ಟ್ ಬೀಳುವಂಥ ಜಾಗ ಇದು. ಪರಿಸರ ಎಷ್ಟು ಕೂಲಾಗಿರುತ್ತೆ ಅಂದರೆ ವೆದರ್ ತುಂಬ ಚೆನ್ನಾಗಿರುತ್ತೆ. ಈ ಜಾಗದಿಂದ ಸೋಮವಾರಪೇಟೆಗೂ ಕೂಡ ಹತ್ತಿರ ಆಗುತ್ತೆ. ಸ್ಟೇಟ್ ಹೈವೇಯಿಂದ 1.5ರಿಂದ 2 ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ. ಹಾಗೆ ಈ ಪ್ರಾಪರ್ಟಿಯಿಂದ ನಿಮಗೆ ಅಕ್ಕಪಕ್ಕದಲ್ಲಿ ಒಂದು 4-5 ಟೌನ್ಗಳು ನಿಮ್ಗೆ ಹತ್ರ ಆಗುತ್ತೆ. ನೋಡಿ ಸಿಮೆಂಟ್ ರಸ್ತೆಯಿಂದ ಕೇವಲ 1 ಕಿಲೋಮೀಟ್ರ್ ಮಾತ್ರ ಮಣ್ಣಿನ ರಸ್ತೆ ಇದೆ. ಈ ಪ್ರಾಪರ್ಟಿ ನಿಮ್ಗೆ ಇಷ್ಟ ಆಗಿದ್ದರೆ, ಈ ಪ್ರಾಪರ್ಟಿ ಬಗ್ಗೆ ನಿಮ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನನ್ನ ನಂಬರ್ನ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ನೀವು ಕಾಲ್ ಮಾಡ್ಬೋದು, ಪ್ರಾಪರ್ಟಿನ ವಿಸಿಟ್ ಕೂಡ ಮಾಡ್ಬೋದು. ನಿಮಗೆ 37 ಎಕರೆ ಪೂರ್ತಿ ಕಾಡು ಜಾಗ ಇಲ್ಲ, ಕೆಲವು ಭಾಗದಲ್ಲಿ ಕಾಫಿನ ಹಾಕಿದ್ದಾರೆ ನೋಡಿ, ನೆಗ್ಲೆಕ್ಟ್ ಆಗಿದೆ ಅಷ್ಟೇ ಎಸ್ಟೇಟು. ಒಟ್ಟಾರೆ ಹೇಳೋದಾದರೆ ರೋಡ್ ಅಪ್ರೋಚ್ ಚೆನ್ನಾಗಿದೆ, ವಾಟರ್ ಸೋರ್ಸ್ ಚೆನ್ನಾಗಿದೆ, ಒಳ್ಳೆ ವ್ಯೂ ಪಾಯಿಂಟ್ ಇದೆ. The best property ಅಂತ ಹೇಳ್ತೀನಿ.
ಒಳ್ಳೊಳ್ಳೆ ಪ್ರಾಪರ್ಟಿಗಳು ಸಿಗೋದು ತುಂಬಾ ಕಷ್ಟ ಆಗಿದೆ. ಅಂಥದ್ರಲ್ಲಿ ಇದು the best property ಅಂತ ನಿಮಗೆಲ್ಲ ಸಜೆಸ್ಟ್ ಮಾಡ್ತೀನಿ. ಈ ಪ್ರಾಪರ್ಟಿ ನಿಮ್ಗೆ ಇಷ್ಟ ಆಗಿದ್ದರೆ, ನಾವು ಮಾಡ್ತಿರುವಂಥ ಪ್ರಾಪರ್ಟಿ ವಿಡಿಯೋಗಳು ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ, ಈ ಪ್ರಾಪರ್ಟಿ ಬಗ್ಗೆ ಇಷ್ಟು ಮಾಹಿತಿಯನ್ನು ತಿಳಿಸ್ತಾ ನಿಮ್ಮೆಲ್ಲರಿಗೂ ಮನಸ್ಸಿಂದ ಧನ್ಯವಾದಗಳನ್ನ ತಿಳಿಸ್ತಾ ಈ ವಿಡಿಯೋನ ಮುಗಿಸ್ತಿದ್ದೀವಿ.